ವೀಕ್ಷಕರೇ ನಮಸ್ಕಾರಗಳು. ಈ ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಹೋಗುವುದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ ವಿರಾಟ್ ಕೊಹ್ಲಿ ಹಾಗೂ ರಾಹುಲ್ ದ್ರಾವಿಡ್ ಅವರ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ಇಂದು RCB ವಿರುದ್ಧ ಸೋತ ಬಳಿಕ ನಮ್ಮ ಕನ್ನಡಿಗನಾಗಿರುವ ರಾಹುಲ್ ದ್ರಾವಿಡ್ ಅವರು ಸರ್ ಈ ಕಾರಣಕ್ಕಾಗಿ RCB ತಂಡದ ವಿರುದ್ಧ ಸೋತೆವು ಎಂದು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಇದೆಲ್ಲದರ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನಿಮ್ಮ ಪ್ರಕಾರ RCB ತಂಡವು ಇವತ್ತಿನ ಪಂದ್ಯದಲ್ಲಿ ಯಾವ ರೀತಿ ಪ್ರದರ್ಶನ ಕೊಟ್ಟಿದೆ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ ತಿಳಿಸಿ. ಹೌದು ವೀಕ್ಷಕರೇ, ಇಂದು ರಾಜಸ್ಥಾನ್ ವಿರುದ್ಧ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಒಂಬತ್ತು ವಿಕೆಟ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯವನ್ನು ಗೆದ್ದ ಬಳಿಕ ಪ್ರೆಸ್ ಕಾನ್ಫರೆನ್ಸಲ್ಲಿ ಮಾತನಾಡಿದ ರಾಹುಲ್ ದ್ರಾವಿಡ್ ಅವರು ಹೇಳಿದ್ದು, ಸರ್ ನೋಡಿ, ನಾವು ಈ ಒಂದು ಪಂದ್ಯದಲ್ಲಿ ಸೋಲಲು ಕಾರಣ ಪ್ರಮುಖ RCB ತಂಡದ ಬ್ಯಾಟ್ಸ್ಮನ್ಗಳು. ಹೌದು, ಫಿಲಿಪ್ ಸಾಲ್ಟ್ ಹಾಗೂ ವಿರಾಟ್ ಕೊಹ್ಲಿ ಅವರು ಇವತ್ತಿನ ಪಂದ್ಯದಲ್ಲಿ ನಮ್ಮ ತಂಡದ ವಿರುದ್ಧ ಉತ್ತಮವಾಗಿ ಆಡಿದ್ದಾರೆ ಮತ್ತು ಈ ವಿಕೆಟ್ಸ್ಗಳನ್ನು ನಾವು ಬೇಗನೆ ತೆಗೆದುಕೊಂಡಿದ್ದರೆ ನಮ್ಮ ತಂಡವು ಸುಲಭವಾಗಿ ಗೆಲ್ಲಬಹುದಿತ್ತು. ಹೌದು, ರಿಯಾನ್ ಪರಾಗ್ ಅವರು ವಿರಾಟ್ ಕೊಹ್ಲಿಯವರ ಒಂದು ಸುಲಭ ಕ್ಯಾಚ್ ಬಿಟ್ಟರು ಮತ್ತು ಈ ಒಂದು ಕ್ಯಾಚ್ನಿಂದ ನಾವು ಇದೀಗ ಈ ಒಂದು ಪಂದ್ಯವನ್ನು ಸೋತಿದ್ದೇವೆ. ಆದರೆ ನಮಗೆ RCB ತಂಡದ ವಿರುದ್ಧ ಸೋತಿರುವುದು ಯಾವುದೇ ಬೇಸರವಾಗಿಲ್ಲ. ಹೌದು, ಈ ತಂಡವೂ ಕೂಡ ನಮ್ಮ ತಂಡವಿದ್ದಂತೆ ಮತ್ತು ಈ ಒಂದು ಸೀಸನ್ನಲ್ಲಿ RCB ತಂಡವು ಟ್ರೋಫಿ ಗೆಲ್ಲಲು ಸಾಕಷ್ಟು ಪ್ರಯತ್ನ ಪಡುತ್ತಿದೆ. ಹೌದು, ಈ ಒಂದು ಪ್ರಯತ್ನವು ಯಶಸ್ವಿಯಾಗಲಿ ಎಂದು ರಾಹುಲ್ ದ್ರಾವಿಡ್ ಅವರು ಹೇಳಿಕೆ ಕೊಟ್ಟರು. ವೀಕ್ಷಕರೇ, ನೋಡಿದಿರಲ್ಲ, ಕನ್ನಡಿಗನಾಗಿರುವ ರಾಹುಲ್ ದ್ರಾವಿಡ್ ಅವರು RCB ತಂಡದ ಬಗ್ಗೆ ಹಂಚಿಕೊಂಡಿದ್ದು. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್.